Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋಗೆ ಎಲ್ರಿಗೂ welcome. So ನನ್ನ ಪ್ರೀವಿಯಸ್ ಬ್ಲಾಗ್ಗಳಲ್ಲಿ ತೋರಿಸಿದಂಥ ಕುರ್ತೀಸ್ ಕಲೆಕ್ಷನ್ಸ್ ಯಾರಿಗೆಲ್ಲ ಇಷ್ಟ ಆಗಿದೆ ಅಥವಾ ಅದ್ರ ಬಗ್ಗೆ ಇನ್ನೇನಾದ್ರು ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಆಲ್ರೆಡಿ ಕೊಟ್ಟಿದ್ದೀನಿ ನಿಮಗೆ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಸ್ಕ್ರೀನ್ ಮೇಲೆ ಬರುತ್ತೆ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಹಾಗೂ ನನ್ನ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದಂಥ ವಿಡಿಯೋಸ್ ಫೋಟೋಸ್ಗಳಿಗೆ, ಕುರ್ತೀಸ್ ಫೋಟೋಸ್ಗಳಿಗೆಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಮತ್ತು ತುಂಬ ಜನ ತಗೊತಾ ಇದ್ದೀರಾ ಕೂಡ, ತುಂಬಾ ಖುಷಿ ಆಯಿತು. ಸೊ ಇವತ್ತು ಕೂಡ ಒಂದು ಫುಲ್ ಸೆಟ್ ಪ್ಯಾಂಟ್, ದುಪ್ಪಟ್ಟ ಮತ್ತು ಟಾಪ್ ಸೆಟ್, ಅದು 3XL. ತುಂಬ ಜನ 3XL ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ 3XL ಕೂಡ ಬಂದಿದೆ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇದು ಬಂದು ಆಫೀಸ್ ವೇರ್ ಅಥವಾ ಬರ್ತ್ಡೇ, ಈ ರೀತಿ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಮತ್ತು ಟೆಂಪಲಿಗೆಲ್ಲ ಹಾಕೊಂಡು ಹೋಗೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಬ್ಲ್ಯಾಕ್ ಕಲರ್ ಆ್ಯಂಡ್ ಕ್ರೀಮ್, ಇಲ್ಲೆಲ್ಲ ಮಿರರ್ ವರ್ಕ್ ಕೂಡ ಇದೆ ನೋಡ್ಬೋದು. 3/4 ಸ್ಲೀವ್ಸ್ ಬರುತ್ತೆ. ಈ ರೀತಿ ಸ್ಲೀವ್ಸ್ಗೆ ಬಾರ್ಡರ್ ಟೈಪಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ಬಂದು ಸೈಡ್ ಕಟ್, ಇದಕ್ಕೆ ಪ್ಯಾಂಟ್ ಕೂಡ ಇದೆ. ಪ್ಯಾಂಟ್ ಬಂದು ಈ ರೀತಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಮತ್ತೆ ಎಲಾಸ್ಟಿಕ್ ಇದೆ, ಟ್ಯಾಗ್ ಇದೆ. ನಾವು ಓವರ್ ಸೈಜ್ ಇದೀವಿ, ನಮಗೆ ಆಗೋದಿಲ್ಲ ಅಂತ ಅನ್ನೋರು ಕೂಡ ಇದನ್ನ ವೇರ್ ಮಾಡ್ಬೋದು. ಎಲಾಸ್ಟಿಕ್ ಕೂಡ ಇದೆ. ಇದು ಸಿಗರೆಟ್ ಪ್ಯಾಂಟ್ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ತುಂಬ ತುಂಬ ತುಂಬಾನೇ ಚೆನ್ನಾಗಿದೆ. ಇದು ವೇಲ್ ದುಪ್ಪಟ್ಟ, ಇದಕ್ಕೂ ಕೂಡ ಬಾಟಮಲ್ಲಿ ಈ ರೀತಿ ವರ್ಕ್ ಕೊಟ್ಟಿದ್ದಾರೆ. ಸೊ ಲೆಂತ್ ಇದೆ ಮತ್ತು ಅಗಲ ಕೂಡ ಇದೆ ನೋಡಿ. ಯಾವುದೇ ರೀತಿ ಕ್ವಾಲಿಟಿಲಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಅಂತಲೇ ಹೇಳ್ಬೋದು. ಇದು ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ವೇರ್ ಮಾಡಿದ್ರೆ ಮತ್ತು ಹಾಗೆ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಸೊ ಇದ್ರ ಪ್ರೈಸ್ ಬಂದು 1350. ಸೊ ಯಾರಿಗೆಲ್ಲ ಇದು ಇಷ್ಟ ಆಗುತ್ತೆ ಅಥವಾ ಇಂಟ್ರೆಸ್ಟ್ ಇದೆ, ನನಗೆ ವಾಟ್ಸಪ್ ಮುಖಾಂತರ ಇನ್ಫಾರ್ಮೇಷನ್ಸ್ನ ಕೇಳ್ಬೋದು, ಬೇರೆ ಡೀಟೇಲ್ಸ್ ಬೇಕಾದರೆ ಕೇಳ್ಬೋದು. ಹಾಗೆ 3XL ಬೇರೆ ಪ್ಯಾಟ್ರನ್ಸ್ ಮತ್ತು ಬೇರೆ ಕಲರ್ಸ್ ಕೂಡ ಇದೆ. ಯಾರಿಗೆಲ್ಲ ಇಷ್ಟ ಇದೆ ಅವ್ರು ನನಗೆ ಕೇಳಿದ್ರೆ ನಾನು ಬೇರೆ ಪ್ಯಾಟ್ರನ್ಸ್ ಅಥವಾ ಕಲರ್ಸ್ನ ನಿಮಗೆ ವಾಟ್ಸಪ್ ಮಾಡಿ ಕಳಿಸ್ತೀನಿ. ಸೊ ಹಾಗೆ ನಾನು leggings ಕೂಡ ತರಿಸಿದ್ದೀನಿ ಈ ಸಲ, ಕೆಲವೊಂದಷ್ಟು leggings. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಒಂದು ಓಪನ್ ಮಾಡಿ ತೋರಿಸ್ತೀನಿ ನಾನು. ಇದರಲ್ಲೂ ಕೂಡ ನಿಮಗೆ ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅದು ನಿಮಗೆ ಸಿಗುತ್ತೆ ನೋಡಿ.
ಎಲಾಸ್ಟಿಕ್ ತುಂಬ ಚೆನ್ನಾಗಿದೆ. ನಿಮಗೆ ಈ ರೀತಿ ಪಟ್ಟಿ ಎಲಾಸ್ಟಿಕ್ ಬಂದರೆ ತುಂಬ ದಿನ ಬಳಕೆ ಬರುತ್ತೆ, ಯಾವುದೇ ರೀತಿ ಬೇಗ ಹಾಳಾಗಲ್ಲ. ಮತ್ತು ನೋಡಿ, ಸ್ಟ್ರೆಚಬಲ್. ಇದು ಬಂದು ಆ್ಯಂಕಲ್ ಲೆಂತ್ ಬರುತ್ತೆ. ಇದು ಯಾರು ನಿಮ್ಮ ಮನೇಲೇ ಅಕ್ಕ ತಂಗಿರಿರೋರು ಅಥವಾ ಒಬ್ಬರು ಸಣ್ಣ ಇರ್ತೀರಾ, ಒಬ್ಬರು ದಪ್ಪ ಇರ್ತೀರಾ, ಅವ್ರು ಹಾಕ್ಕೊಂಡಾಗ ನಿಮಗೆ ಎಲಾಸ್ಟಿಕ್ ಜಾಸ್ತಿ ಲೂಸ್ ಆಗೋಯ್ತು ಅಂತ ಏನಿಲ್ಲ. ಒಂದ್ಸಲ ಯೂಸ್ ಆದಮೇಲೆ ಅದು ಮತ್ತೆ ಇದೇ ಸೈಜಲ್ಲೇ ಇರುತ್ತೆ, ಮತ್ತೆ ಯಾವುದೇ ರೀತಿ <coughs> ಲೂಸ್ ಆಗೋದಿಲ್ಲ. ನೋಡಿ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲೂ ಕೂಡ ತುಂಬಾ ಕಲರ್ಸ್ ಇದೆ. ನಿಮಗೆ ಯಾವ ಕಲರ್ ಬೇಕು ಅಂತ ಅಂದರೆ ನನಗೆ ತಿಳಿಸಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದರ ಪ್ರೈಸ್ ಬಂದು MRPನೇ 450 ಇದೆ. ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ ನಾನು. 450 ಇದೆ, 449 ಇದೆ. ನಾನು ಇದನ್ನು 350ಯಲ್ಲಿ ಸೇಲ್ ಮಾಡ್ತಾ ಇದ್ದೀನಿ. ಸೊ ಕ್ವಾಲಿಟಿ ವೈಸ್ ಯಾವುದೇ ಕ್ಲಾತ್ ಆದರೂ ಅಷ್ಟೇ, ಕ್ವಾಲಿಟಿ ವೈಸ್ ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ. ನಾನಿವಾಗ ಸೇಲ್ ಮಾಡಿರೋರು ಪ್ರತಿಯೊಬ್ಬರು ಹೇಳ್ತಾರೆ, ಕ್ವಾಲಿಟಿ ವೈಸ್ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ ಮತ್ತು ಯಾವುದೇ ರೀತಿ ಕಂಪ್ಲೇಂಟ್ ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ. ಈವನ್ ವಾಶ್ ಮಾಡಿದ್ರು ಕೂಡ ಯಾವುದೇ ರೀತಿ ಕಲರ್ ಶೇಡ್ ಆಗಿಲ್ಲ, ಹಾಗೆ ಸಿಂಕ್ ಆಗಿಲ್ಲ. ತುಂಬ ಚೆನ್ನಾಗಿದೆ ಅಂತಲೇ ರಿವ್ಯೂಸ್ ಬರ್ತಾ ಇದೆ. ಸೊ ಎಲ್ಲರಿಗೂ thanks, ತಗೊಂಡಿರೋರಿಗೆಲ್ರಿಗೂ thanks ಅಂತ ಹೇಳ್ತೀನಿ. ಮತ್ತು ಯಾರಿಗೆಲ್ಲ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ಪ್ಲೀಸ್ ತಗೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನೋಡಿ. ನನಗೆ ಇನ್ನೂ ಎಂಕರೇಜ್ ಬರುತ್ತೆ ವಿಡಿಯೋಸ್ ಮಾಡೋದಕ್ಕೆ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಹೊಸ ಕಲೆಕ್ಷನ್ ಒಟ್ಟಿಗೆ. Thanks for watching. See you in the next vlog.